ಹಲೋ ವೀಕ್ಷಕರೇ, welcome to Kalakruti Prapancha. ಇವತ್ತು ನಾನು ಟೊಮೆಟೊಬಾತ್ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ಕೊತಿದ್ದೀನಿ. ಮಸಾಲೆ ರುಬ್ಬದೆ ಹಾಗೆ ಸಿಂಪಲ್ ಆಗಿ ಈಸಿಯಾಗಿ ಬೆಳಗ್ಗೆನೆ ಬೇಗನೆ ಆಗುವ ತಿಂಡಿ ಇದು. ನೋಡೋಣ ಬನ್ನಿ ಏನೆಲ್ಲ ಬೇಕು, ಹೇಗೆ ಮಾಡಬೇಕು ಅಂತ. ಇಲ್ಲಿ ಟೊಮ್ಯಾಟೊ, ಕೊತ್ತಂಬರಿ, ಅಲಸಂದೆ ಕಾಳು, ಈರುಳ್ಳಿ, ಬೆಳ್ಳುಳ್ಳಿ, ಆಲೂಗೆಡ್ಡೆ, ಕರಿಬೇವು, ಮೆಣಸಿನಕಾಯಿ ಹಾಗೆ ತೊಗರಿಬೇಳೆ. ಮತ್ತು ಇಲ್ಲಿ ಟರ್ಮರಿಕ್ ಮತ್ತು ಸಾಲ್ಟ್ನ ಆ್ಯಡ್ ಮಾಡ್ಕೊಳ್ಳಿ. 2 ಲವಂಗ, 1 ಇಂಚು ಚಕ್ಕೆ, ಕಸ್ತೂರಿ ಮೆಂತೆ ಅಂದರೆ ಒಣಗಿದ ಮೆಂತ್ಯ ಸೊಪ್ಪು, 4 ಪಲಾವ್ ಎಲೆ, 2 ಒಣಗಿದ ಮೆಣಸಿನಕಾಯಿ, ಹಾಗೆ 1 ಸ್ಪೂನ್ ಶುಂಠಿ ಪೇಸ್ಟ್. ನಾನಿಲ್ಲಿ ಪೇಸ್ಟ್ ಮಾಡಿಕೊಂಡು ಬರೀ ಶುಂಠಿ ಪೇಸ್ಟ್ ಮಾಡಿಕೊಂಡು ಸ್ಟೋರ್ ಮಾಡಿ ಇಟ್ಕೊಂಡಿದ್ದೀನಿ. ನೋಡ್ತಿರ್ಬೋದಲ್ಲ. ಇಲ್ಲಿ ಮತ್ತೆ ಮೊದಲಿಗೆ ಈರುಳ್ಳಿ ಈ ಥರ ಸ್ಕಿನ್ನೆಲ್ಲ ತೆಗೆದ್ಮೇಲೆ ನೋಡಿ ಈ ಥರ ಕಪ್ಪಿಗೆಲ್ಲ ಇರುತ್ತಲ್ಲ, ಇದನ್ನು ನೀಟಾಗಿ ವಾಶ್ ಮಾಡ್ಕೊಳ್ಳಿ. ಇಲ್ಲಾಂದರೆ ಒಂದು ಲೇಯರ್ ಅದ್ರ ಮೇಲಿರೋ ಒಂದು ಲೇಯರ್ ಸಿಪ್ಪೆನ ತೆಗೆದುಬಿಡಿ, ಹೇಗಾದರೂ ಓಕೆ. ಸೊ ಕುಕ್ಕರ್ ಇಡಿ, ಕುಕ್ಕರ್ಗೆ 6ರಿಂದ 7 ಸ್ಪೂನ್ ಎಣ್ಣೆ ಹಾಕ್ಕೊಳ್ಳಿ. ನಾನು ಹೇಳಿದ್ನಲ್ಲ ಮೊದಲೇ, ನಾನು ಬೆಳಗಿನ ತಿಂಡಿಗೆ ಏನು ಮಾಡ್ತೀನೋ ಅದನ್ನೇ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಅಂತ. ಸೊ ನಾನಿಲ್ಲಿ 4 ಜನಕ್ಕೆ ಆಗೋಷ್ಟು ಮಾಡ್ತಾ ಇದ್ದೀನಿ. ಸೊ ಎಣ್ಣೆ ಬಿಸಿ ಆದಮೇಲೆ ಮಸಾಲೆಗೆ ಅಂತ ನಾವೇನೇನು ತೆಗೆದಿಟ್ಕೊಂಡಿರ್ತೀವಲ್ಲ, ಚಕ್ಕೆ, ಲವಂಗ, ಪಲಾವ್ ಎಲೆ, ಕಸ್ತೂರಿ ಮೇಥಿ, ಮೆಣಸಿನ್ಕಾಯಿ ಎಲ್ಲವನ್ನು ಹಾಕಿ ನೀಟಾಗಿ ತಿರುಗಿಸ್ಕೊಳ್ಳಿ. ಹಾಗೆ ಜಜ್ಜಿಟ್ಟಿದ ಬೆಳ್ಳುಳ್ಳಿ ಹಾಗೆ 1 ಸ್ಪೂನ್ ಶುಂಠಿ ಪೇಸ್ಟ್ ಹಾಕ್ಕೊಂಡು ನೀಟಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ ಈ ಥರ ಮಿಕ್ಸ್ ಮಾಡ್ಕೊಳ್ಳಿ ಚೆನ್ನಾಗಿ. ಆಮೇಲೆ ಮೆಣಸಿನ್ಕಾಯಿ, ಕರಿಬೇವು ಇದು ಹಾಕಿದ ನಂತರ ಸಿಡಿಯುತ್ತೆ, ಸ್ವಲ್ಪ ದೂರ ನಿಂತ್ಕೊಳ್ಳಿ. ಸೊ ನೀಟಾಗಿ ನೋಡಿ ಎಲ್ಲ ತಿರುಗಿಸ್ಕೊಳ್ಳಿ. ಇದಾದ ನಂತರ ಈರುಳ್ಳಿ, ಆನಿಯನ್ ಏನು ಕಟ್ ಮಾಡಿರ್ತೀರ ಸ್ಲೈಸ್ ಆಗಿ ಕಟ್ ಮಾಡಿಕೊಂಡು ನೀಟಾಗಿ ಅದರಲ್ಲಿ ಹಾಕ್ಕೊಂಡು ಚೆನ್ನಾಗಿ ಮೆತ್ತಗೆ ಬೇಯಿಸ್ಕೊಳ್ಳಿ. ಆನಿಯನ್ ಅಂದರೆ ಈರುಳ್ಳಿ ಸ್ವಲ್ಪ ಸಾಫ್ಟ್ ಆಗೋವರೆಗೂ ಬೇಯಿಸ್ಕೊಂಡ್ರೆ ಸಾಕಾಗತ್ತೆ. ಯಾವುದೇ ಅಡುಗೆ ಅಥವಾ ತಿಂಡಿ ಮಾಡಬೇಕಂದ್ರೆ ಒಗ್ಗರಣೆ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನೀವು ಒಗ್ಗರಣೆ ಎಷ್ಟು ಚೆನ್ನಾಗಿ ಹಾಕೋತೀರೋ ಅಷ್ಟು ಚೆನ್ನಾಗಿ ಟೇಸ್ಟಿಯಾಗಿ ಬರುತ್ತೆ ತಿಂಡಿ ಅಥವಾ ಸಾಂಬಾರು ಏನೇ ಆಗಲಿ. ಹಚ್ಚಿಟ್ಕೊಂಡಿರೋ ಆಲೂಗೆಡ್ಡೆ, ತೊಗರಿಬೇಳೆ ಹಾಗೆ ಅಲಸಂದೆ ಕಾಳು. ಸೊ ಅಲಸಂದೆ ಕಾಳು ಅನ್ನೋದು ಇಲ್ಲಿ ಆಪ್ಷನಲ್. ನೀವು ಬೇಕಾದರೆ ಇದಕ್ಕಿದ್ದ ಅವರೆಕಾಳು ಹಾಕ್ಕೊಳ್ಬೋದು ಅಥವಾ ಬಟಾಣಿ ಹಾಕ್ಕೊಳ್ಬೋದು. ನಿಮ್ಗೆ ಏನಿರುತ್ತೋ ಅದನ್ನು ಹಾಕ್ಕೊಳ್ಳಿ. ನನಗಿಲ್ಲಿ ಅಲಸಂದೆ ಕಾಳಿತ್ತು, ಸೊ ಅಲಸಂದೆ ಕಾಳು ಹಾಕ್ಕೊಂಡೆ. ಇಲ್ಲಿ ನಾನು ಪುದೀನ ಸ್ಟಾರ್ಟಿಂಗಲ್ಲಿ ಹೇಳಿಲ್ಲ, ಪ್ಲೀಸ್ ಆ್ಯಡ್ ಮಾಡ್ಕೊಳ್ಳಿ. ಸೊ ಸ್ವಲ್ಪ ಪುದೀನ ಹಾಕಿದ್ರೆ ತುಂಬ ಟೇಸ್ಟಿಯಾಗಿರುತ್ತೆ. ಪುದೀನ ಹಾಕಿದ್ಮೇಲೆ ಟೊಮ್ಯಾಟೊನ ನೀವು ಯಾವ ರೀತಿ ಆದರೂ ಹಚ್ಕೊಳ್ಬೋದು, ಸ್ಲೈಸಾಗಾದರೂ ಹಚ್ಕೊಳ್ಬೋದು ಅಥವಾ ಚಿಕ್ಕ ಚಿಕ್ಕದಾಗಾದರೂ ಹಚ್ಕೊಳ್ಬೋದು. ನಾನು ಎರಡೂ ರೀತಿಯೂ ಹಚ್ಕೊಂಡಿದ್ದೀನಿ, ನೋಡ್ತಾ ಇರ್ಬೋದಲ್ಲ. ಇಲ್ಲಿ ಚೆನ್ನಾಗಿ ತಿರುಗಿಸ್ಕೊಡಿ. ಇಲ್ಲಿ ಈ ವಿಡಿಯೋದಲ್ಲಿ 2 ಟಿಪ್ಸ್ ಇದೆ. ಮೊದಲನೇದು ಏನಂತ ಅಂದರೆ, ಇಲ್ಲಿ ಟೊಮ್ಯಾಟೊ ಬೇಯಬೇಕು ಅಂದರೆ, ಇವಾಗ ಸ್ವಲ್ಪ ಅರ್ಜೆಂಟ್ ಇದೆ, ತುಂಬ ಬೇಯಬೇಕು ಬೇಗ ಟೊಮ್ಯಾಟೊ ಅಂದರೆ, ನೀವು ಆ ಟೈಮಲ್ಲಿ ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ. ನೀವು ಅಡುಗೆಗೆ ಹೇಗಿದ್ದರೂ ಉಪ್ಪು ಹಾಕಬೇಕಲ್ವ, ಸೊ ಇಲ್ಲೇ ನೀವು ಉಪ್ಪು ಹಾಕ್ಕೊಂಡ್ಬಿಡಿ. ಉಪ್ಪು ಹಾಕ್ಕೊಂಡ್ರೆ ನೀರಿನ ಅಂಶ ಬಿಟ್ಕೊಳ್ಳುತ್ತಲ್ವ, ಸೊ ಟೊಮೆಟೊ ಬೇಗ ಬೇಯುತ್ತೆ. ಈಗ 5 ಮಿನಿಟ್ಸ್ ಟೊಮೆಟೊ ಬೇಯೋದಕ್ಕೆ ತೊಗೊಳುತ್ತೆ ಅಂದರೆ 2 ನಿಮಿಷದಲ್ಲಿ ಟೊಮೆಟೊ ಬೇಗ ಸಾಫ್ಟಾಗಿ ಬೆಂದ್ಬಿಡುತ್ತೆ. ಅದೇ ರೀತಿ ಟರ್ಮರಿಕ್ ಅಂದರೆ ಅರಿಶಿನ ಪೌಡ್ರ್ ಹಾಕಿದ್ರೂ ಕೂಡ ಬೇಗ ಬೇಯುತ್ತೆ. ನಾನಿಲ್ಲಿ ಅರಿಶಿನ ಕೂಡ ಹಾಕಿದೆ, ನೀವು ನೋಡ್ತಿರ್ಬೋದು. ಇಲ್ಲಿ ನಾನು ಅರಿಶಿನ ಬಳಸಿದ್ದು ಟೊಮೆಟೊಬಾತ್ ಹಳದಿ ಕಲರಲ್ಲಿ ಇರುತ್ತೆ, ಅಂದರೆ ಯೆಲ್ಲೋಯಿಶ್ ಕೊಡುತ್ತೆ ಒಂದು. ಇನ್ನೊಂದು ಹೆಲ್ತಿಗೂ ಕೂಡ ತುಂಬ ಒಳ್ಳೆಯದು, ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ಅರಿಶಿನ. ಸಾಮಾನ್ಯವಾಗಿ ನಾನು ಯಾವುದೇ ಅಡುಗೆ ಮಾಡಿದ್ರೂ ಸ್ವಲ್ಪನಾದರೂ ಅರಿಶಿನ ಯೂಸ್ ಮಾಡೇ ಮಾಡ್ತೀನಿ, ಏಕೆಂದರೆ ತುಂಬಾ ಒಳ್ಳೆಯದು, ನಮ್ಮ ಸ್ಕಿನ್ಗೂ ಒಳ್ಳೆಯದು, ಹೆಲ್ತಿಗೂ ಒಳ್ಳೆಯದು ನಾನು ಹೇಳ್ದಾಗೆ. ಸೊ ನೋಡಿದ್ರಲ್ಲ, ಅರಿಶಿನ ಕೂಡ ಹಾಕಿದೆ, ಚೆನ್ನಾಗಿ ಬೇಯ್ತಾ ಇದೆ. ನೀಟಾಗಿ ತಿರುಗಿಸ್ಕೊಡಿ. ಟೊಮೆಟೊ ಮತ್ತು ಎಲ್ಲವೂ ನೀಟಾಗಿ ಸಾಫ್ಟಾಗಿ ಬೆಂದ ಮೇಲೆ ಅಕ್ಕಿ ರೆಡಿ ಮಾಡ್ಕೊಳ್ಳಿ. ಇಲ್ಲಿ ನಾನು 4 ಜನಕ್ಕೆ ಆಗೋಷ್ಟು ತೊಗೊಳ್ತಾ ಇದ್ದೀನಿ. ನೋಡ್ತಿರ್ಬೋದಲ್ಲ, ಆ ಗ್ಲಾಸಲ್ಲಿ 1.25 ಗ್ಲಾಸಷ್ಟು ತೊಗೊಳ್ತಾ ಇದ್ದೀನಿ. ಒಂದು ಗ್ಲಾಸ್ ತೊಗೊಂಡೆ, ಈಗ ಇನ್ನೊಂದು ಗ್ಲಾಸ್ ನೋಡಿ, ಆ ಲೈನ್ ನೋಡ್ತಿದ್ದೀನಲ್ಲ, ಅಲ್ಲಿ 1.25 ಗ್ಲಾಸ್ ಇದೆ. 1.25 ಗ್ಲಾಸ್ನ ನೀಟಾಗಿ ಚೆನ್ನಾಗಿ ತೊಳ್ಕೊಂಡು ವಾಶ್ ಮಾಡಿಕೊಂಡು ಸೊ ಇದ್ರೊಳಗೆ ಹಾಕ್ಕೊಳ್ಳಿ. ಹಾಕ್ಕೊಂಡು ಚೆನ್ನಾಗಿ ನೀಟಾಗಿ ತಿರುಗಿಸ್ಕೊಡಿ, ಚೆನ್ನಾಗಿ ತಿರುಗಿಸ್ಕೊಡಿ. ರುಚಿಗೆ ತಕ್ಕಷ್ಟು ಉಪ್ಪು, ಉಪ್ಪು ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಳ್ಳಿ. ನಂತರ ನೀರು ನಾನು 1.25 ಗ್ಲಾಸ್ಗೆ 3 ಗ್ಲಾಸ್, ಅದೇ ಗ್ಲಾಸಲ್ಲಿ 3 ಗ್ಲಾಸು ನೀರು ತೊಗೊಂಡಿದ್ದೀನಿ. ನೋಡ್ತಿರ್ಬೋದಲ್ಲ, 3 ಗ್ಲಾಸ್ ನಾನಿಲ್ಲಿ ನೀರು ಹಾಕಿದೆ. ನೀರು ಹಾಕಿ ಚೆನ್ನಾಗಿ ತಿರುಗಿಸ್ಕೊಳ್ಳಿ. ನಾವಿಲ್ಲಿ ಒಂದು ಕುದಿ ಬರೋವರೆಗೂ ಬಿಡೋಣ. ಒಂದು ಕುದಿ ಬರುವಷ್ಟರಲ್ಲಿ ಸಿಂಪಲ್ ಹಾಗೆ ಟೇಸ್ಟಿಯಾಗಿರೋ ಮೊಸರು ಬಜ್ಜಿ ರೆಡಿ ಮಾಡ್ಕೊಳ್ಳೋಣ. ತುಂಬ ಅಂದರೆ ತುಂಬ ಸಿಂಪಲ್. ನೋಡಿ, ಒಂದು ಬೌಲಲ್ಲಿ ನಾನು ಮೊಸರು ತೊಗೊಳ್ತಾ ಇದ್ದೀನಿ. ಮೊಸರಿಗೆ ಬೇಕಾದಷ್ಟು ಉಪ್ಪು ಹಾಕ್ಕೊಂಡು ಚೆನ್ನಾಗಿ ತಿರುಗಿಸ್ಕೊಡಿ. ಚೆನ್ನಾಗಿ ತಿರುಗಿಸ್ಕೊಟ್ರೆ ಚೆನ್ನಾಗಿರುತ್ತೆ, ಅದರ ರುಚಿ ಚೆನ್ನಾಗಿ ಬರುತ್ತೆ. ಚೆನ್ನಾಗಿ ತಿರುಗಿಸ್ಕೊಳ್ಳಿ. ನಂತರ ನಾನು ಹಚ್ಚಿಟ್ಕೊಂಡಿರೋಂಥ ಚಿಕ್ಕ ಚಿಕ್ಕದಾಗಿ ಹಚ್ಚಿಟ್ಕೊಂಡಿರೋಂಥ ಈರುಳ್ಳಿ ಹಾಗೆ ಕೊತ್ತಂಬರಿ ಸೊಪ್ಪು ನೋಡ್ತಿರ್ಬೋದಲ್ಲ ನೀವಿಲ್ಲಿ, ಅದೆರಡನ್ನೂ ಅದೇ ಬೌಲ್ಗೆ ಹಾಕ್ಕೊಂಡು ಚೆನ್ನಾಗಿ ಅಂದರೆ ತುಂಬ ಚೆನ್ನಾಗಿ ಮಿಕ್ಸ್ ಮಾಡಿ ಕೊಡಬೇಕು. ಆವಾಗ ಅದರ ರುಚಿಯೆಲ್ಲ ಬಿಟ್ಕೊಳ್ಳುತ್ತೆ. ಸೊ ತಿನ್ನೋದಕ್ಕೆ ತುಂಬ ಟೇಸ್ಟಿಯಾಗಿರುತ್ತೆ. ಒಮ್ಮೆ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಇದು ಸಿಂಪಲ್ ಮತ್ತು ತುಂಬ ಟೇಸ್ಟಿಯಾಗಿರುತ್ತೆ. ನೀವು ನೀರು ಬೇಕು ಅಂದರೆ ಇನ್ನು ಸ್ವಲ್ಪ ಹಾಕ್ಕೊಂಡು ನಿಮಗೆ ಯಾವ ಕನ್ಸಿಸ್ಟೆನ್ಸಿ ಅಂದರೆ ಹದಕ್ಕೆ ಬೇಕೋ ಆ ಹದಕ್ಕೆ ನೀವು ಅದನ್ನು ರೆಡಿ ಮಾಡ್ಕೊಳ್ಬೋದು. ಸೊ ಮೊಸರು ಬಜ್ಜಿಯಲ್ಲಿ ರೆಡಿ ಆಯಿತು. ನೋಡಿದ್ರಲ್ಲ ವೀಕ್ಷಕರು, ಇಲ್ಲೂ ಕುದೀತಾ ಇದೆ, ನೋಡ್ತಿರ್ಬೋದಲ್ಲ. ಇನ್ನು ನನ್ನ ಎರಡನೇ ಟಿಪ್ ಏನಪ್ಪ ಅಂದರೆ, ಹೊಸದಾಗಿ ಅಡುಗೆ ಮಾಡೋರಿಗೆ, ಉಪ್ಪು ಖಾರ ಎರಡರಲ್ಲೂ ಹೆಚ್ಚು ಕಡಿಮೆ ಮಾಡೋರಿಗೆ ಇದು ತುಂಬ ಯೂಸ್ಫುಲ್ ಆಗುತ್ತೆ. ಏನಂದರೆ, ಈ ಟೈಮಲ್ಲಿ ಯಾವುದೇ ಅಡುಗೆ ಮಾಡಿಲ್ಲದೆ ನೀವು ಈ ಥರ ಕುದಿ ಬರೋವರೆಗೂ ವೆಯ್ಟ್ ಮಾಡಿ, ವೆಯ್ಟ್ ಮಾಡಿದ ನಂತರ ಒಂದು ಸ್ಪೂನಲ್ಲಿ ನಾನು ತೊಗೊಳ್ತಾ ಇದ್ದೀನಲ್ವ, ಆ ಥರ ತೊಗೊಂಡು ಸ್ವಲ್ಪ ಟೇಸ್ಟ್ ಮಾಡಿ ನೋಡಿ. ಟೇಸ್ಟ್ ಮಾಡಿದ್ರೆ ನಿಮಗೆ ಗೊತ್ತಾಗುತ್ತೆ ಉಪ್ಪು ಖಾರ ಹೇಗಿದೆ ಅಂತ. ಕಡಿಮೆ ಇದ್ದರೆ ಸ್ವಲ್ಪ ಉಪ್ಪು ಆ್ಯಡ್ ಮಾಡಿ, ಮೆಣಸಿನ್ಕಾಯಿನ ಸ್ವಲ್ಪ ಹಚ್ಚಿ ಹಾಕಿ. ಸೊ ಆವಾಗ ಉಪ್ಪು ಖಾರ ಎರಡು ನೀಟಾಗಿ ಬರುತ್ತೆ. ಸೊ ಇಲ್ಲಿ ನೀವು ಏನು ಟೇಸ್ಟ್ ಮಾಡ್ತೀರೋ ಅದೇ ಟೇಸ್ಟು ನೀವು ಕಂಪ್ಲೀಟ್ ಆದಮೇಲೆ ಬರುತ್ತೆ. ಸೊ ಹಾಗಾಗಿ ನೀವು ಯಾವುದೇ ಭಯ ಇಲ್ಲದೆ ಆರಾಮಾಗಿ ಚೆಕ್ ಮಾಡಿಕೊಂಡು ನೀವು ಟೇಸ್ಟಿಯಾಗಿ ಅಡುಗೆ ಮಾಡ್ಬೋದು. ಇಲ್ಲಿ ಸ್ವಲ್ಪ ಉಪ್ಪು ಖಾರ ಸ್ವಲ್ಪ ಹೆಚ್ಚಾಗಿದ್ದರೂ ಏನೂ ತೊಂದರೆ ಇಲ್ಲ, ಯಾಕೆಂದರೆ ಎಲ್ಲವೂ ಕೂಡ್ಕೊಂಡ್ಮೇಲೆ ಸರಿ ಹೋಗುತ್ತೆ. ನೋಡಿದ್ರಲ್ಲ. ಸೊ ಇದಾದಮೇಲೆ ಲಿಡ್ ಕ್ಲೋಸ್ ಮಾಡಿ, ಕ್ಯಾಪ್ ಕ್ಲೋಸ್ ಮಾಡಿದ್ಮೇಲೆ 2ರಿಂದ 3 ವಿಷಿಲ್ ಹಾಕ್ಸಿ. ಸೊ ಕಂಪ್ಲೀಟ್ ಆರೋವರೆಗೂ ವೆಯ್ಟ್ ಮಾಡಿ. ವೆಯ್ಟ್ ಮಾಡಿದಾದಮೇಲೆ ನೋಡ್ತಿದ್ದೀರಲ್ಲ, ನಿಧಾನಕ್ಕೆ ತಿರುಗಿಸ್ಕೊಡಿ, ಎಲ್ಲವನ್ನು ಮಿಕ್ಸ್ ಮಾಡ್ಕೊಳ್ಳಿ.
ಸೊ ನೋಡಿ, ನೀಟಾಗಿ
ಮಿಕ್ಸ್ ಮಾಡ್ಕೊಂಡ ನಂತರ ಟೊಮೆಟೊ ಬಾತ್ ರೆಡಿ ಆಗುತ್ತೆ. ನೋಡಿದ್ರಲ್ಲ ವೀಕ್ಷಕರೇ, ಎಷ್ಟು ಸುಲಭವಾಗಿ ಸಿಂಪಲ್ಲಾಗಿ ಟೇಸ್ಟಿಯಾಗಿ ಟೊಮೆಟೊ ಬಾತ್ ಮಾಡೋದು ಅಂತ. ನೀವು ಕೂಡ ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ಟೊಮೆಟೊ ಬಾತ್ ಮತ್ತು ಜೊತೆಗೆ ಮೊಸರು ಬಜ್ಜಿ. ಮೊಸರು ಬಜ್ಜಿ ಕೂಡ ತುಂಬ ಸಿಂಪಲ್ಲಾಗಿದೆ, ತುಂಬ ಟೇಸ್ಟಿಯಾಗಿರುತ್ತೆ. ಟ್ರೈ ಮಾಡಿ ನೋಡಿ ಒಮ್ಮೆ.
ಇನ್ನು ಮಕ್ಕಳ ಲಂಚ್ ಬಾಕ್ಸ್ಗೆ ಬಂದರೆ
ನಾನು ಯಾವಾಗಲೂ ಇದನ್ನು ಆ್ಯಡ್ ಮಾಡ್ತೀನಿ, because ಯಾಕೆಂದರೆ ನಾನು ಫಸ್ಟು ತಿಂಡಿ ಮಾಡಿದ್ರೆ ನನ್ನ ಮಗನಿಗೆ ಫಸ್ಟ್ ಹಾಕ್ಸೋದು. ಸೊ ಅಲ್ಲಿ ಯಾವ ರೀತಿ ನನ್ನ ಬಾಕ್ಸ್ಗೆ ಹಾಕಿ ಕಳಿಸ್ತೀನಿ ಅಂತ ಒಂದು ಚಿಕ್ಕ ವೀಡಿಯೋ ಇದ್ರ ಜೊತೆಗೆ. ನೋಡಿದ್ರಲ್ಲ, ಈ ಥರ ಒಂದು ಚಿಕ್ಕ ಬೌಲಲ್ಲಿ ಅನ್ನ ಎಲ್ಲ ನೀಟಾಗಿ ತುಂಬಿಕೊಂಡು ಅದರಲ್ಲಿ ತುಂಬ ತುಂಬವರೆಗೂ ಇದ್ಬಿಟ್ಟು ಆಮೇಲೆ ಅವ್ರ ಬಾಕ್ಸ್ಗೆ ನೀಟಾಗಿ ಆ ರೀತಿ ಉಲ್ಟಾ ಹಾಕಿ. ಸೊ ಅವಾಗ ನೋಡಿ, ಈ ರೀತಿ ನೀಟಾಗಿ ಎಷ್ಟು ಚೆನ್ನಾಗಿರೋ ಆಕಾರ ಬರುತ್ತೆ. ಆಕಾರ ಬಂದಮೇಲೆ ಈ ರೀತಿ ನಾನು ನೋಡಿ ಕೊತ್ತಂಬರಿ ಸೊಪ್ಪಲ್ಲಿ ಅದ್ರ ಲೀವ್ಸ್ ಅಂದರೆ ಎಲೆಗಳು, ಒಂದು ಚಿಕ್ಕ ಚಿಕ್ಕ ಎಲೆಗಳನ್ನು ಕಿತ್ಕೊಂಡು ಸೊ ಕಣ್ಣು ಶೇಪಲ್ಲಿ ಮಾಡಿ ಹಾಗೆ ಒಂದು ಈರುಳ್ಳಿದು ಒಂದು ಸ್ಲೈಸ್ ನೀಟಾಗಿ ಈ ಥರ ಮಾಡಿದ್ರೆ ಸ್ಮೈಲಿ ಶೇಪ್ ಆಗುತ್ತೆ. ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಂತ. ನೀವು ಕೂಡ ನಿಮ್ಮ ಮಕ್ಕಳ ಬಾಕ್ಸಲ್ಲಿ ಟ್ರೈ ಮಾಡಿ ಈ ಥರ. ಜೊತೆಗೆ ನಾನು ಅವನಿಗೆ ಯಾವಾಗಲೂ ಒಂದು ವೆಜಿಟೇಬಲ್ಸ್ ಅಥವಾ ಹಣ್ಣು ಇಡ್ತೀನಿ. ಸೊ ಇವತ್ತು ನಾನು ಸೌತೆಕಾಯಿ ಇಟ್ಟಿದ್ದೀನಿ. ಟೊಮೆಟೊ ಬಾತ್ ಜೊತೆ ಚೆನ್ನಾಗಿರುತ್ತೆ. ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ರೆಸಿಪಿ ಹಾಗೆ ಟಿಪ್ಸ್ ಎರಡೂ ನಿಮಗೆ ಇಷ್ಟ ಆಗಿದೆ ಅನ್ಕೋತಿದ್ದೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೆ ಶೇರ್ ಮಾಡೋದನ್ನು ಮರಿಬೇಡಿ. ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ.